ನಮಸ್ಕಾರ ಸ್ನೇಹಿತರೆ, ನಾನು ಚರಣ್ ಐವರ್ನಾಡ್. ನರೇಂದ್ರ ಮೋದಿಯವರು ತಮ್ಮನ್ನ ತಾವು ದೇವರು, ದೇವದೂತ ಎಂಬ ಭ್ರಮೆಯಲ್ಲಿ ಬದುಕ್ತಾ ಇರೋದು ದಿನೇ ದಿನೇ ಹೆಚ್ಚಾಗ್ತಲೇ ಹೋಗ್ತಾ ಇದೆ. ಇದನ್ನು ನಾವು ಅವರು ಕೊಡುವ ಹೇಳಿಕೆಗಳಲ್ಲಿ, ನಡವಳಿಕೆಗಳಲ್ಲಿ ನೋಡ್ಬೋದು. ನನ್ನ ಹುಟ್ಟು ಅನೈಸರ್ಗಿಕ, ನಾನು ದೇವರಿಂದ ಕಳಿಸಲ್ಪಟ್ಟವ, ದೇವದೂತ ಎಂದೆಲ್ಲ ಹೇಳಿಕೆಗಳನ್ನು ಕೊಡ್ತಾ ಗುಹೆಗಳಲ್ಲಿ, ಸಮುದ್ರದ ಅಡಿಯಲ್ಲಿ ತಪಸ್ಸನ್ನ ಮಾಡ್ತಾ ಇಡೀ ದೇಶದಲ್ಲಿ ತಾನೊಬ್ಬನೇ ದೇವರು ಎಂಬ ಭ್ರಮೆಯನ್ನ ಬಿತ್ತುತ್ತಾ ಇದ್ದಾರೆ. ಇದಕ್ಕೆ ಸರಿಯಾಗಿ ಮೋದಿಯವರ ಭಕ್ತರು ಪುರಿ ಜಗನ್ನಾಥ ದೇವರು ಮೋದಿಯ ಭಕ್ತ ಎಂಬಂತ ಅಸಂಬದ್ಧ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಮೋದಿಯವರ ಈ ಎಲ್ಲ ಚೇಷ್ಟೆಗಳನ್ನ ಅವರು ಪ್ರಧಾನಮಂತ್ರಿ ಕುರ್ಚಿಯಲ್ಲಿ ಕುಳಿತು ಮಾಡ್ತಾ ಇದ್ದಾರೆ. ಇದೊಂದು ದೊಡ್ಡ ದೇಶದ ಒಂದು ದೊಡ್ಡ ದುರಂತ. ಕಳೆದ ತಮ್ಮ 10 ವರ್ಷಗಳ ಅಧಿಕಾರಾವಧಿಯಲ್ಲಿ ಚುನಾವಣಾ ಪ್ರಚಾರದಲ್ಲಿಯೇ ತಮ್ಮ ದಾಖಲೆಯ ಸಮಯವನ್ನ ಕಳೆದಿದ್ದಾರೆ. ಈಗ ಇನ್ನೊಂದು ನಾಟಕವನ್ನ ಶುರು ಮಾಡಿದ್ದಾರೆ. 45 ಗಂಟೆಗಳ ಕಾಲ ಧ್ಯಾನ ಮಾಡೋದಕ್ಕೆ ಅವರು ಕುಳಿತುಕೊಳ್ತಾ ಇದ್ದಾರೆ. ಇಂತಹ ವ್ರತ ಹೊಸದೇನಲ್ಲ, ಈ ಮೌನ ವ್ರತ, ಈ ಧ್ಯಾನ ಹೊಸದೇನಲ್ಲ. ಮಣಿಪುರ ಹೊತ್ತಿ ಉರಿದಾಗ, ವಿಪಕ್ಷಗಳು ಪ್ರಶ್ನೆಗಳನ್ನ ಕೇಳಿದಾಗ, ಪುಲ್ವಾಮಾ ದಾಳಿಯಾದಾಗ, ಹೀಗೆ ಕಳೆದ 10 ವರ್ಷಗಳಲ್ಲಿ ಅನೇಕ ಬಾರಿ ಮೌನ ವ್ರತವನ್ನ ಮಾಡಿದ್ದಾರೆ. ಇದೇ ನರೇಂದ್ರ ಮೋದಿ ಅವರು UPA ಸರ್ಕಾರ ಇದ್ದಾಗ ಆಗಿನ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರನ್ನ ಮೌನ ಮೋಹನ್ ಸಿಂಗ್ ಅಂತ ಕರೀತಾ ಇದ್ರು. ಈಗ ಇವರು ಮೌನ ವ್ರತವನ್ನ ಮಾಡ್ತಾ ಇದ್ದಾರೆ. ಪ್ರಶ್ನೆ ಇರೋದೇನಂದ್ರೆ, ಈ ಮೌನ ವ್ರತದ ಡ್ರಾಮಾ ಮಾಡುವಾಗ ಸರ್ಕಾರದ ಕೆಲಸಗಳನ್ನ ಯಾರು ನೋಡಿಕೊಳ್ಳೋದು ಅಂತ. ಈಗ ಮನೆಯ ಯಜಮಾನ ಮನೆಯಿಂದ ದೂರ ಉಳಿದಾಗ ಮನೆಯ ಎಲ್ಲಾ ಕೆಲಸವನ್ನ ಯಾರು ನೋಡಿಕೊಳ್ಳುತ್ತಾರೆ? ಯಾರಾದ್ರೂ ಒಬ್ರು ಇರ್ತಾರೆ. ಕನ್ಯಾಕುಮಾರಿಯ ವಿವೇಕಾನಂದ ಬಂಡೆ ಮೇಲೆ ಕುಳಿತು ತಪಸ್ಸನ್ನ ಮಾಡ್ತಾ ಇದ್ರೆ ಸೌತ್ ಬ್ಲಾಕ್ನ ವ್ಯವಹಾರಗಳನ್ನ ನೋಡಿಕೊಳ್ಳೋದು ಯಾರು? ಈ ಪ್ರಶ್ನೆ ನಮ್ಮ ಮುಂದೆ ಇದೆ. ಜುಲೈ 6, 2022ರಂದು ಹೊರಡಿಸಲಾದ ಮಂತ್ರಿಮಂಡಲದ ಪಟ್ಟಿಯ ಪ್ರಕಾರ ಪ್ರಧಾನಮಂತ್ರಿಯ ನಂತರ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ಹೆಸರು ಬರ್ತದೆ. ಟೆಕ್ನಿಕಲಿ ಪ್ರಧಾನಮಂತ್ರಿಗೆ ಕೆಲಸ ಮಾಡೋದಕ್ಕೆ ಆಗದೇ ಇದ್ರೆ ಅಥವಾ ಅವರು ತಪಸ್ಸು ಮಾಡೋದಕ್ಕೆ ಕಾಡಿಗೋ ಗುಹೆಯ ಕಡೆಗೋ ಹೋದ್ರೆ ಇವರೇ ಈ ಅಧಿಕಾರವನ್ನ ನೋಡಿಕೊಳ್ಳಬೇಕು. ಮೋದಿ ಅವರು ಯಾರನ್ನು ಕೂಡ ಉಪ ಪ್ರಧಾನಮಂತ್ರಿಯಾಗಿ ನೇಮಕ ಮಾಡಿಲ್ಲ. ನರೇಂದ್ರ ಮೋದಿ ಅವರ ಮೊದಲ ಅಧಿಕಾರಾವಧಿಯಲ್ಲಿ, ಅಂದ್ರೆ ಈಗ ಸೆಪ್ಟೆಂಬರ್ 2014ರಲ್ಲಿ ಅವರು ಅಮೆರಿಕಕ್ಕೆ ಪ್ರವಾಸ ಹೋದಾಗ ಆಗಿನ ಗೃಹ ಸಚಿವ ರಾಜನಾಥ್ ಸಿಂಗ್ ಅವರನ್ನ ನರೇಂದ್ರ ಮೋದಿ ಅವರು ತುರ್ತು ಸರ್ಕಾರಿ ವ್ಯವಹಾರಗಳನ್ನ ನಿರ್ವಹಿಸುವುದಕ್ಕೆ ಅಧಿಕೃತವಾಗಿ ನಿಯೋಜನೆ ಮಾಡಿದ್ರು. ಈಗ ಇವರು ತಪಸ್ಸು ಮಾಡೋದಕ್ಕೆ ಹೋಗಿದ್ದಾರೆ. ಈಗ ಈ ವ್ಯವಹಾರಗಳನ್ನು ನೋಡ್ಕೊಳ್ಳೋದು ಯಾರು? ಮೋದಿ ತಮ್ಮ 2 ದಿನಗಳ ತಪಸ್ಸಿನ ಬಗ್ಗೆ ಪ್ರಧಾನಮಂತ್ರಿ ಕಚೇರಿಯಿಂದ ಯಾವುದೇ ಅಧಿಕೃತ ಪ್ರಕಟಣೆಗಳನ್ನ ಘೋಷಣೆ ಮಾಡಿಲ್ಲ. ತಾವು ಇಲ್ಲದೇ ಇದ್ದಾಗ ತಮ್ಮ ಕೆಲಸವನ್ನ ಯಾರು ಮಾಡಬೇಕು? ಈ ಬಗ್ಗೆ ಪ್ರಧಾನಿ ಏನು ಹೇಳಿಲ್ಲ. ಒಂದರ್ಥದಲ್ಲಿ 2 ದಿನಗಳ ಕಾಲ ಪ್ರಧಾನಿಯೇ ಇಲ್ಲದೆ ದೇಶ ನಡೆಯಲಿದೆ.
ಮೋದಿ ಈ ದೇಶದ ನ್ಯೂಕ್ಲಿಯರ್ ಕಮಾಂಡ್ನ ಏಕೈಕ ಮುಖ್ಯಸ್ಥರು. ಈಗ ಯಾರನ್ನಾದ್ರೂ ಹಂಗಾಮಿ ಪ್ರಧಾನಿಯಾಗಿ ಅವರು ನೇಮಕ ಮಾಡಲೇಬೇಕು. ಹಾಗೆ ನೇಮಿಸದೆ ತಾವು ಮಾತ್ರ ತಪಸ್ಸು ಮಾಡಲು ಕುಳಿತುಕೊಂಡ್ರೆ ಅತ್ಯಂತ ಹೀನಾಯವಾದಂತಹ ಪರಿಸ್ಥಿತಿ ಈ ದೇಶದಾಗತ್ತೆ. ನ್ಯೂಕ್ಲಿಯರ್ ಕಮಾಂಡ್ ಅಥಾರಿಟಿಯ ಪೊಲಿಟಿಕಲ್ ಕೌನ್ಸಿಲ್ ಪ್ರಧಾನಮಂತ್ರಿಯವರ ಕೈಯಲ್ಲಿದೆ. ಇಂಥ ಮನುಷ್ಯ ಈಗ ತಪಸ್ಸು ಕುಳಿತರೆ ಹೇಗೆ? ದೇಶದ ಭದ್ರತೆ ಏನಾಗಬೇಕು? ಇದಕ್ಕಿಂತ ನಾಚಿಗೇಡು ಈ ದೇಶಕ್ಕೆ ಬೇರೆ ಏನಿದೆ? ಇದನ್ನೇ ಮನಮೋಹನ್ ಸಿಂಗ್ ಅವರು ಇತ್ತೀಚೆಗೆ ಹೇಳಿದ್ದು, ಮೋದಿಯವರು ಇಡೀ ಪ್ರಧಾನಮಂತ್ರಿ ಕಚೇರಿಯ ಘನತೆಗೆ ಧಕ್ಕೆಯನ್ನ ತಂದಿದ್ದಾರೆ ಅಂತ. ಇದು ಅವರ ವೈಯಕ್ತಿಕ ನಂಬಿಕೆ, ಬ್ಲಾ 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 ಏನೇನೋ ಪ್ರಶ್ನೆಗಳನ್ನು ನೀವು ಕೇಳ್ಬೋದು. ಆದ್ರೆ ಅವರು ಇಡೀ ದೇಶದ ಜವಾಬ್ದಾರಿಯನ್ನು ಹೊತ್ತವರು, ದೇಶದ ಭದ್ರತೆ ಅವರ ಕೈಯಲ್ಲಿದೆ. ಅವರು ವರ್ಷವಿಡೀ ಚುನಾವಣಾ ಪ್ರಚಾರ, ತಪಸ್ಸು, ಧ್ಯಾನ ಅಂತ ಕುಳಿತರೆ ಪ್ರಧಾನಿ ಯಾಕೆ ಆಗ್ಬೇಕು? ನಾಳೆ ಜೂನ್ 1ಕ್ಕೆ ವಾರಣಾಸಿ ವಿಧಾನಸಭಾ ಕ್ಷೇತ್ರಕ್ಕೆ ಮತದಾನ ನಡೀಲಿಕ್ಕಿದೆ. ಮೋದಿಜಿ ಈ ಕ್ಷೇತ್ರದಿಂದ ಎರಡನೇ ಬಾರಿಗೆ ಸ್ಪರ್ಧಿಸಲಿಕ್ಕಿದ್ದಾರೆ. ಇದಕ್ಕೆ ಹಿಂದಿನ ದಿನ 2 ದಿನಗಳ ಕಾಲ ಧ್ಯಾನಕ್ಕೆ ಕುಳಿತುಕೊಂಡಿದ್ದಾರೆ ಕನ್ಯಾಕುಮಾರಿ ವಿವೇಕಾನಂದ ಬಂಡೆಯಲ್ಲಿ. ಇದೆಲ್ಲ ಜನರ ಕಣ್ಣಿಗೆ ಮಣ್ಣೆರಚುವ ತಂತ್ರ. ತಪಸ್ಸು ಮಾಡುವಾಗ, ಧ್ಯಾನ ಮಾಡುವಾಗ ಸುತ್ತಮುತ್ತ ಕ್ಯಾಮರಾಗಳನ್ನ ತೆಗೆದುಕೊಂಡು ಹೋಗುವ ಮೋದಿಯವರು ಅದ್ಯಾವ ರೀತಿಯ ಆಧ್ಯಾತ್ಮವನ್ನ ಈ ದೇಶಕ್ಕೆ ಪಾಠ ಮಾಡ್ತಾರೆ? ಅವರ ಆಧ್ಯಾತ್ಮ ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಇದೆ? ಈ ಪ್ರಶ್ನೆಯನ್ನ ನಾವು ಹಾಕೊಳ್ಬೇಕು. 2019ರಲ್ಲಿ ಕೇದಾರ್ನಾಥ್ನ ಒಂದು ಗುಹೆಯಲ್ಲಿ, ಅದೊಂದು ಆರ್ಟಿಫಿಷಿಯಲಿ ಕನ್ಸ್ಟ್ರಕ್ಟೆಡ್ ಗುಹೆ, ಒಂದು ಸಿಮೆಂಟ್ನಿಂದ ಮಾಡಿದಂತಹ ಗುಹೆ, ಅದರಲ್ಲಿ 17 ಗಂಟೆಗಳ ಕಾಲ ಅವರು ಕುಳಿತಿದ್ರು, ಸುತ್ತಮುತ್ತ ಕ್ಯಾಮರಾಗಳು. 2019ರ ಚುನಾವಣೆಯ ಕೊನೆಯ ದಿನದಂದು ಈ ನಾಟಕವನ್ನು ಅವರು ಮಾಡಿದ್ರು. ಈ ಬಾರಿ 2 ದಿನಗಳ ಕಾಲ ಅದನ್ನ ಮಾಡ್ತಾ ಇದ್ದಾರೆ. ಮೋದಿಯವರ ಈ ತಪಸ್ಸಿಗೆ ದೇವರು ಒಲಿಯೋದು ಬೇರೆ ಪ್ರಶ್ನೆ, ದೇವರು ಒಲಿಯೋದಿಕ್ ಸಾಧ್ಯ ಇಲ್ಲ. ಮೀಡಿಯಾದವರು ಮಾತ್ರ ಒಲಿತಾರೆ. ಸುತ್ತಮುತ್ತ ಕ್ಯಾಮರಾಗಳನ್ನ ಇಟ್ಟು ಈ ನಾಟಕವನ್ನು ಇಡೀ ದೇಶಕ್ಕೆ ಅವರು ಪ್ರಚಾರ ಮಾಡ್ತಾರೆ. ಈ ಮೂಲಕ ಪ್ರಪಂಚದ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವದ ಪ್ರಧಾನಿಯೊಬ್ಬರ ಬೇಜವಾಬ್ದಾರಿ ಜಗಜ್ಜಾಹೀರಾಗತ್ತೆ.